Brightness and prosperity are with this holy thought. Let us begin the event by lighting the lamp.
आनन्दमानन्दमद्वैतपूर्णम् परं निर्गुणं निर्विशेषं निरीहं परब्रह्मरूपं गणेशं भजेम गणेशं भजेम गणेशं भजेम। फलदायक नीನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ.
You can use it in the plants also at home. If they become dry, if they don't have enough water, it will give you a reminder so you can water them at the right time.
And it is a new technology used in India. Now she is going to explain about the components which are used in this model.
I'm here to explain about the components which we are used in our model. We use the Arduino kit and we use Arduino Uno, breadboard, jumper and L E D and this is I R sensor. In this sensor is also known as oxygen sensor. I R is infrared sensor.
Fahrenheit, centigrade, what is that? Centigrade. Is it hot or cold? Cold. What you use?
STEM ಲ್ಯಾಬ್ನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಈ ಒಂದು ಗ್ಲೋಬಲ್ ಲಾಜಿಕ್ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಆದಂಥ ಮಧುಸೂದನ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಮೋನಿಕಾ ಅವರೇ ಮತ್ತು ಶಿವಲ್ ಅವರೇ, ಅಮಿತ್ ರವರೇ ಮತ್ತು ನಮ್ಮ ದತ್ತಿಯರಾದಂಥ ಟಿ ಕೃಷ್ಣಪ್ಪ ಸರ್ ಅವರೇ, ಬಿ ಎಂ ಕೃಷ್ಣಪ್ಪ ಅವರೇ, ನಮ್ಮೆಲ್ಲ ಪ್ರಾಂಶುಪಾಲರೇ ಮತ್ತು ಅಧ್ಯಾಪಕ ವೃಂದದವರೇ, ಸಂಸ್ಥೆಯಿಂದ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರೆ. It's very today is a great day in our institution. First of all, I would like to thank as a secretary of this institution to Global uh, Logic, uh, all the team members who are here, Madhusudan, Monica, whoever are here present here, my heartful thanks to each and everyone from our institution and from our students and from our principals. ವೇದಿಕೆ ಮೇಲೆ ಮುಂಭಾಗದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ಇವತ್ತು ನೀವು ನೋಡಿದ್ದೀರಾ, ನಾವು STEM ಅಂತ ಹೇಳಿ ಮಧುಸೂದನ್ ಸರ್ ಹೇಳ್ತಾ ಇದ್ರು, ಸೈನ್ಸ್, ಟೆಕ್ನಾಲಜಿ ಮತ್ತು ಇಂಜಿನಿಯರಿಂಗ್ ಅಂಡ್ ಮ್ಯಾಥ್ಸ್, ಇದರ ಒಂದು ಉದ್ದೇಶ STEM ಅಂತ ಹೇಳಿ ಹೆಸರನ್ನ ಇಟ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣವನ್ನ ಕೊಡುವಂಥದ್ದು. ಫಸ್ಟ್ ಆಫ್ ಆಲ್ ನಾನು ಈ ಒಂದು ಸಂಸ್ಥೆಯ ಬಗ್ಗೆ ಕಂಪನಿಯವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಬ್ರೀಫ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ನಮ್ಮ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ nineteen seventy two seven eleven seventy two we started this institution. ಇದರ ಒಂದು ಉದ್ದೇಶ ಗ್ರಾಮೀಣ ಭಾಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಂತಂದ್ರೆ you all can imagine what was the status for education, especially for women. ಅಂತ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ನನ್ನ ತಂದೆ, ದೊಡ್ಡಪ್ಪ, ಮಾವ, ಚಿಕ್ಕಪ್ಪ, ನಮ್ಮೂರಿನ ಇತರ ಎಲ್ಲರೂ ಕೂಡ ಸೇರಿ ನಮ್ಮ ಗ್ರಾಮಕ್ಕೆ ಒಂದು ಶಾಲೆ ಬರಬೇಕು ಅಂತ ಹೇಳಿ ಅಂದಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ್ ಅರಸು ಅವರಲ್ಲಿ ಮನವಿ ಮಾಡಿ seven eleven seventy two they started this institution. We have the old building behind this, that is the foundation laid. ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳಿ ನಿಮ್ ಟೀಚರ್ ಹೇಳ್ಕೊಡ್ತಿರ್ತಾರೆ, ಹೌದಲ್ಲ? ಹೌದೋ ಇಲ್ವೋ? ಎಲ್ರೂ ಒಬ್ಬೊಬ್ರು ಸ್ವಲ್ಪ ಕೈ ಜೋಡಿಸಿ ಸಹಾಯ ಮಾಡಿದ್ರೆ ಸಮಾಜದಲ್ಲಿ ನಾವು ಉತ್ತಮವಾದಂತ ಬೆಳವಣಿಗೆಯನ್ನ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲಿರುವಂತ ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ, ನೋಡಿ, ಇವತ್ತು ಕಾಲ ಬದಲಾದಂಗೆ ಸೈನ್ಸ್ ನ ನಾವು ಸಾಕಷ್ಟು ಕಲಿತಾ ಇದ್ದೀವಿ. ಇಲ್ಲೇ ಕೂತ್ಕೊಂಡು ಚಂದ್ರಲೋಕದಲ್ಲಿ ಹೋಗಿ ಮನೆ ಮಾಡ್ಬೋದಾ ಅನ್ನುವಂತ ಮಟ್ಟಕ್ಕೆ ಇವತ್ತು ಸೈನ್ಸ್ ಬೆಳೆದಿದೆ. ಸೊ ಏನು ಇವತ್ತು ಅಲ್ಲಿ ಚಂದ್ರಲೋಕಕ್ಕೆ ಹೋಗಿ ನಾವು ಇರ್ಬೋದಾ ಮನುಷ್ಯ, ಅಲ್ಲಿ ನೀರಿದೆಯಾ, ಸಾಧ್ಯತನ, ಉಸಿರಾಡ್ಲಿಕ್ಕೆ ಸಾಧ್ಯನಾ ಅನ್ನೋಂಥ ಕಾಲಘಟ್ಟಕ್ಕೆ ನಾವ್ ಇವತ್ತು ಬಂದಿದ್ದೇವೆ. ಮೊದ್ಲು ನನ್ ಮಗ ಅಮೆರಿಕಾದಲ್ಲಿದ್ದಾನೆ ಅಂತಂದ್ರೆ ಯೋಚನೆ ಮಾಡೋರು ಪೇರೆಂಟ್ಸ್. ಇವತ್ತು ಅಮೆರಿಕಾದಲ್ಲಾದ್ರೂ ಇರ್ಲಿ, ಅವನು ಭಾರತದ ಪ್ರಪಂಚದ ಯಾವುದೇ ಒಂದು ಮೂಲೆಯಲ್ಲಿ ಇರ್ಲಿ, ಅವನ್ನ ಪ್ರತಿ ದಿವಸ ವಿಡಿಯೋ ಕಾಲ್ ಮಾಡಿ ಮಾತಾಡುವಂತ ಒಂದು ಟೆಕ್ನಾಲಜಿ ಕೂಡ ಇವತ್ತು ಬಂದಿದೆ. ಈಗ ನಮ್ಮ ಪೂರ್ವಿಕರು ತಗೊಳ್ಳಿ, ಹಳಬರು ಅವತ್ತು ಅವರು ಸೈನ್ಸ್ ಓದಿರ್ಲಿಲ್ಲ, ಆದ್ರೆ ಒಂದು ನಂಬಿಕೆ ಜೊತೆ ಸೈನ್ಸ್ ಕೂಡ ಅವತ್ತು ಕೂಡ ಇದೆ. ಮೊದ್ಲು ಅಜ್ಜಿರು ಹೇಳೋರು, ಮನೆಯಲ್ಲಿ ಮಕ್ಳಿದ್ರೆ ಮುಸ್ರೆ ಆದ್ರೆ ಮಕ್ಕಳಿಗೆ ಮೂಗೆಲ್ಲ ಇದಾದ್ರೆ ಮಗುಗೆ ಜ್ವರ ಬರುತ್ತೆ, ಕಾಯಿಲೆ ಬರುತ್ತೆ, ಮಗುನ ಕ್ಲೀನಾಗಿ ಇಟ್ಕೋ ಅಂತ ಹೇಳೋರು. ಅವರ ಉದ್ದೇಶ ಮಗುನ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿ. ಆದ್ರೆ ಅಲ್ಲಿ ಸೈನ್ಸ್ ಏನಿದೆ ಅಂತಂದ್ರೆ ಮಗುಗೆ ಮುಸ್ರೆ ಆಗೋದು ಯಾವಾಗ ಅಂತಂದ್ರೆ ಮಗುಗೆ ನೆಗಡಿ ಆಗಿದ್ದಾಗ. ಸೊ ಅಂದ್ರೆ ಸೈನ್ಸ್ ಅಲ್ಲಿ ಇತ್ತಲ್ವಾ, ನಮ್ ಪೂರ್ವಿಕರಿಗೆ ಗೊತ್ತಿಲ್ಲ, ನಮ್ಮ ಅಜ್ಜಿಗೆ ಗೊತ್ತಿಲ್ಲ ಅದು ಸೈನ್ಸ್ ಅಂತ, ಬಟ್ ಹೇಳೋರು ಮಗು ಅಲ್ಲಿ ಕಡಿದ್ರೆ ಮಗು ಅಲ್ಲಿ ಕಡಿದ್ರೆ ಜ್ವರ ಬರುತ್ತೆ ಅಂತ ಹೇಳೋರು. ಮಗುಗೆ ಜ್ವರ ಬರ್ತಾ ಇದೆ, ಆಗ ಮಕ್ಕಳು ಗುಡುಗುವಾಗ ಏನ್ ಸಿಕ್ಕುತ್ತೆ ಅದನ್ನೆಲ್ಲ ಬಾಯಲ್ಲಿ ಹಾಕಿ ಕಚ್ಚೋರು. ಹೌದಲ್ವಾ? ಮಕ್ಳ ಕಚ್ತಾರೆ, ನೋಡಿದಿರಲ್ಲ ನೀವು ಪುಟ್ಟ ಮಕ್ಕಳನ್ನ ಗುಡುಗುವಾಗ. ದೊಡ್ಡವ್ರು ಅವಾಗ ಹೇಳೋರು ಅಜ್ಜಿರು, ಜ್ವರ ಬರುತ್ತೆ ಮಗುಗೆ ಹುಷಾರು, ಬೇದಿ ಆಗುತ್ತೆ ಮಗುಗೆ ಹುಷಾರು ಅಂತೇಳಿ. ಅದು ಕೂಡ ಸೈನ್ಸೇ. ಇನ್ಫೆಕ್ಷನ್ ಆಗತ್ತೆ ಮಗುಗೆ, ಮಗುಗೆ ಕಾಯಿಲೆ ಬರುತ್ತೆ, ಜ್ವರ ಬರುತ್ತೆ, ಅಥವಾ ಬೇದಿ ಆಗುತ್ತೆ, ಅಥವಾ ಮಗು ವಾಂತಿ ಮಾಡುತ್ತೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಸೈನ್ಸ್ ಅನ್ನುವಂಥದ್ದು ನಮ್ಮ ನಂಬಿಕೆಗಳ ಜೊತೆ ಕೂಡ ಸೈನ್ಸ್ ಅನ್ನೋದು ಭಾರತದಲ್ಲಿದೆ. ಪ್ರಪಂಚದ ಯಾವುದೇ ದೇಶಕ್ಕಿಂತ ಇವತ್ತು ಟೆಕ್ನಾಲಜಿಯಲ್ಲಿ, ಸೈನ್ಸ್ ಅಲ್ಲಿ ಎಲ್ಲದರಲ್ಲೂ ಕೂಡ ನಾವು ಮುಂದಿದ್ದೇವೆ ಅಂತ ಹೇಳಿ ನಾವು ಭಾರತೀಯರಾಗಿ ನಾವು ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು. ಬಹುಶಃ ಅದಕ್ಕೆ ಅನೇಕ ಜನರ ಇವತ್ತು ಒಂದು ಆ ಕೆಲಸ, ಅವರೆಲ್ಲರ ಒಂದು ಶ್ರಮ ಕೂಡ ಇವತ್ತು ಅಡಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ನೀವಿಲ್ಲಿ ಈ ಲ್ಯಾಬಲ್ಲಿ ಏನೆಲ್ಲ ಕಲ್ತ್ಕೋತೀರಾ ಅದನ್ನ ಬರೀ ಪುಸ್ತಕಕ್ಕೆ ಸೀಮಿತ ಆಗದೆ ಕಲ್ತ್ಕೊಳ್ದೆ, ಇವತ್ತು ಕಂಪನಿಯವರು ಇಷ್ಟೆಲ್ಲ ಶ್ರಮ ಹಾಕಿ, ನೀವು ಸಿ ಎಸ್ ಆರ್ ಫಂಡ್ ಅಂದ್ರೆ ತಿಳ್ಕೊಬೇಕು, ಆ ಕಂಪನಿ ಎಷ್ಟು ಲಾಭವನ್ನ ಮಾಡುತ್ತೆ. ನೂರು ರೂಪಾಯಲ್ಲಿ ಆ ಕಂಪನಿ ಹತ್ತು ರೂಪಾಯಿ ಲಾಭವನ್ನ ಮಾಡ್ತಾ ಇದ್ರೆ ಇಷ್ಟು ಹಣವನ್ನ ಸಿ ಎಸ್ ಆರ್ ಅಂತ ಹೇಳಿ, ಅಂದ್ರೆ ಸೋಷಿಯಲ್ ಕಾಸ್ಗೆ ಇಡಬೇಕು ಅನ್ನುವಂಥದ್ದು ಒಂದು ಕಾನೂನು. ಅದರ ಅಡಿಯಲ್ಲಿ ಅವರು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಆ ಕಂಪನಿಯಲ್ಲಿ ಕೆಲಸ ಮಾಡೋರು ಅಂತ ಎಲ್ಲರ ಶ್ರಮದ ಪ್ರ ಪ್ರತಿಫಲ ಇವತ್ತು ನಮ್ಮಲ್ಲಿ ಇಲ್ಲಿ ಲ್ಯಾಬ್ ಆಗ್ತಾ ಇದೆ. ಸೊ ಹಾಗಾಗಿ ಅವ್ರಿಗೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದನ್ನ ನೀವು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಸಾಮಾನ್ಯವಾಗಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ಒಂದು ಅಳುಕಿರುತ್ತೆ, ನಾನು ಕಲೀಲಿಕ್ಕೆ ಸಾಧ್ಯನಾ ಇಲ್ವಾ ಅಂತ ಹೇಳಿ. ಇವತ್ತು ನಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಎಕ್ಸ್ಪ್ಲೈನ್ ಮಾಡಿದ್ರು ಇಂಗ್ಲಿಷ್ನಲ್ಲಿ, ಅವರಿಬ್ರು ಇಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಇನ್ನು ಉಳಿದ ಮಕ್ಕಳು ಪ್ರಯತ್ನ ಪಟ್ರು. ಹಾಗಾಗಿ ಇಂಗ್ಲಿಷ್ ಅನ್ನುವಂಥದ್ದು ಒಂದು ಭಾಷೆ ಅಷ್ಟೇ. ನಮಗೆ ಕಲೀಲಿಕ್ಕೆ ಮುಂದೆ ಓದಿ ನೀವು ಮುಂದೆ ಬೇರೆ ಬೇರೆ ಪ್ರೊಫೆಷನ್ಗೆ ಹೋದಾಗ ಇಂಗ್ಲಿಷ್ ಅನ್ನುವಂಥ ಭಾಷೆ ಬೇಕು. ಆದ್ರೆ ಕನ್ನಡದಲ್ಲೇ ನಾವು ಕಲ್ತು ನಂತರ ಅದನ್ನ ಇಂಗ್ಲಿಷ್ನಲ್ಲಿ ಕಲೀಲಿಕ್ಕಾಗಲ್ಲ ಅನ್ನುವಂಥ ಅಧೈರ್ಯವನ್ನ ನೀವು ಪಡ್ಕೋಬಾರ್ದು. ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರು ಇವತ್ತು I A S ಅಧಿಕಾರಿಗಳು ಇಡೀ ಭಾರತ ದೇಶದಲ್ಲಿ ಆಗಿರೋರ ಪಟ್ಟಿಯನ್ನ ನೀವು ತಗೊಂಡ್ರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಓದಿರೋಂಥವ್ರೆ ಹೆಚ್ಚು ಜನ, ನೂರಲ್ಲಿ ಎಂಬತ್ತು ಜನ ಅದು ಸರ್ಕಾರಿ ಶಾಲೆಯಲ್ಲಿ ಓದಿರೋಂಥವ್ರು ಇರ್ತಾರೆ. ಇವತ್ತು ಉತ್ತಮ ನನಗೆ ಒಂದು ಇನ್ಸಿಡೆಂಟ್ನ ನಾನು ನಿಮ್ಗೆ ವಿದ್ಯಾರ್ಥಿಗಳು ಹೇಳಬೇಕು. ಒಂದ್ ಸ ನೈ ಟೂ ತೌಸಂಡ್ ಫೋರ್ಟೀನ್ ಡಿಸೆಂಬರ್ನಲ್ಲಿ ನಮ್ಮ ಮನೆಗೆ ಒಂದ್ಸರಿ ಒಬ್ರು ಬಂದ್ರು. ನನ್ನ ತಂದೆನ ಹುಡುಕೊಂಡು ಬಂದಿದ್ರು. ನನ್ನ ತಂದೆ ಆಗಾಗ್ಲೇ ತೀರೋಗಿ ಆರು ತಿಂಗಳಾಗಿತ್ತು. ಆದ್ರೆ ಅವ್ರ ಗೇಟ್ ಹತ್ರ ಬಂದು ಕೃಷ್ಣಪ್ಪ ಅವ್ರನ್ನ ನೋಡ್ಬೇಕು ಅಂದಾಗ ನಾನೇನು ಹೇಳಿಲ್ಲ, ಯಾಕಂದ್ರೆ ಮನೆ ಬಾಗ್ಲವರೆಗೂ ಬಂದಿದ್ದಾರೆ, ಒಳಗಡೆ ಕರೆಯೋಣ ಅಂತ ಹೇಳಿ ಒಳಗ್ ಕರೆದು ಅವ್ರಿಗೆ ಟೀ ಎಲ್ಲ ಕೊಟ್ಟ ಮೇಲೆ ನಾನು ಹೇಳ್ದೆ, ಇಲ್ಲ ನಮ್ಮ ತಂದೆಯವರು ತೀರೋಗಿ ಆರು ತಿಂಗಳಾಯ್ತು ಅಂತ ಹೇಳಿ. ನೀವೇನ್ ಪರ್ಪಸ್ಗೆ ಭೇಟಿ ಆಗಕ್ ಬಂದಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು, ನಾನು ಭಾರತೀಯ ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಎಂಟು ಒಂಬತ್ತು ಹತ್ತನೇ ತಾರೀಕು ಹತ್ತನೇ ಕ್ಲಾಸ್ ಇಲ್ಲೇ ಓದಿದ್ದು, ನಾನಿವತ್ತು ಯು ಎಸ್ ಯು ಎಸ್ ಅಲ್ಲಿ ಡಾಕ್ಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಎಷ್ಟು ಸಂತೋಷ ಆಯ್ತು ಅಂತಂದ್ರೆ ಬಹುಶಃ ಆ, ಅವರ ಮಾತುಗಳನ್ನ ಇಲ್ಲಿ ಆ, ಇಲ್ದೇ ಇರುವಂತ ನನ್ನ ತಂದೆ ಕೂಡ ಕೇಳಿಸ್ಕೊಂಡಿರ್ತಾರೆ ಅಂತ ಹೇಳಿ. ಅಂದ್ರೆ ಅವರ ಹೇಳಿದ್ರು ಅವತ್ತು ಅವರು ಡಾಕ್ಟರ್, ನನಗೆ ಅವತ್ತು ಓದ್ಲಿಕ್ಕೆ ಬಹಳ ಕಷ್ಟ ಇತ್ತು, ಒಂದ್ಸರಿ ಪ್ರಿನ್ಸಿಪಲ್ ನನ್ನ ಒಡೆದು ಗ್ರೌಂಡಲ್ಲಿ ನಿಲ್ಸಿದ್ರು. ಆಗ ಕೃಷ್ಣಪ್ಪ ಅವರು ಒಳಗಡೆ ಬಂದು ಏನು ಅಂತ ವಿಚಾರ ಮಾಡಿ ನಮ್ಮ ತಾತನ ಕರೆದು ನನ್ನ ಸಮಸ್ಯೆನ ಬಗೆಹರಿಸಿ ನನಗೆ ಮೂರು ವರ್ಷ ಫೀಸ್ ಇಲ್ಲದೆ ಇಲ್ಲಿ ಓದಕ್ ಅವಕಾಶ ಮಾಡಿಕೊಟ್ಟಿದ್ರು ಅಂತ ಹೇಳಿ. ಅಂದ್ರೆ ಅವರು ಆ ಕೃತಜ್ಞತೆಯನ್ನ ಇಟ್ಕೊಂಡು ವಾಪಸ್ ಬಂದು ಭೇಟಿ ಮಾಡಿದ್ರಲ್ಲ, ಅಂದ್ರೆ ಈ ರೀತಿಯಾಗಿ ಈ ಸಂಸ್ಥೆಯಲ್ಲಿ ಓದಿ ಬೇರೆ ಬೇರೆ ಕಡೆ ಉತ್ತಮವಾದಂತ ಸ್ಥಾನಗಳಲ್ಲಿರುವಂತವ್ರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ನಿಮ್ಗಳಿಗೂ ಕೂಡ ಅವಕಾಶ ಇದೆ, ಅದನ್ನ ಹೇಗೆ ಸದುಪಯೋಗ ಪಡಿಸ್ಕೊಳ್ತೀರಾ ಅನ್ನೋದಂಥದ್ದು ನಿಮ್ಮ ಕೈಯಲ್ಲಿದೆ. ಕಾಲ ಅನ್ನುವಂಥದ್ದು ಎಂಟನೇ ಕ್ಲಾಸ್ ಹುಡುಗನಿಗೂ ಇಪ್ಪತ್ನಾಲ್ಕು ಗಂಟೆನೆ, ನನಗೂ ಇಪ್ಪತ್ನಾಲ್ಕು ಗಂಟೆನೆ, ಗ್ಲೋಬಲ್ ಲಾಜಿಕಲ್ ಕೆಲಸ ಮಾಡೋರ್ಗೂ ಇಪ್ಪತ್ನಾಲ್ಕು ಗಂಟೆನೆ. ಶ್ರೀಮಂತರಿಗೆ ಗಂಟೆ ಬದಲಾಗಲ್ಲ, ಬಡವನಿಗೆ ಗಂಟೆ ಬದಲಾಗಲ್ಲ. ಸಮಯ ಅನ್ನುವಂಥದ್ದು ನಾವು ಹೇಗೆ ಸದುಪಯೋಗ ಪಡಿಸ್ಕೊಳ್ತೀವಿ ಹಾಗೆ ನಮಗೆ ಸಮಯ. ನಿಮಗೆ ಭಗವಂತ ಕಣ್ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ, ಕಾಲ್ ಕೊಟ್ಟಿದ್ದಾನೆ, ಪೇರೆಂಟ್ಸ್ ಕೊಟ್ಟಿದ್ದಾನೆ, ಆದ್ರೆ ಬುದ್ಧಿ ಕೊಟ್ಟಿದ್ದಾನೆ. ಆ, ಈ ಸಮಯವನ್ನ ನೀವ್ ಹೇಗೆ ಸದುಪಯೋಗ ಪಡಿಸ್ಕೊಳ್ತೀರಾ ಅನ್ನೋದು ನಿಮ್ಮ ಕೈಯಲ್ಲಿದೆ. ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ತೀರೋ ಅಥವಾ ಅಪ್ಪನೇ ಎಲ್ಲ ಮಾಡ್ಬೇಕು, ಅಮ್ಮನೇ ಎಲ್ಲ ಮಾಡ್ಬೇಕು, ಅವ್ರು ಮಾಡೋ ಅಂಥದ್ದು ಮಾಡ್ತಾ ಇರ್ತಾರೆ, ನಿಮ್ ಟೀಚರ್ಸ್ ಮಾಡೋ ಅಂಥದ್ದು ಮಾಡ್ತಿರ್ತಾರೆ. ಕುದುರೆನ ನೀರ್ ಕುಡಿಯೋವರೆಗೂ ಕರ್ಕೊಂಡು ಹೋಗ್ಬೋದು, ಕುಡ್ಸೋಕ್ ಸಾಧ್ಯನಾ? ಸಾಧ್ಯನಾ? ಇಲ್ಲ. ನಿಮ್ ಪೇರೆಂಟ್ಸ್ ನಿಮ್ಗೆಲ್ಲ ಕೊಡ್ತಿದ್ದಾರೆ, ನಿಮ್ಮ ಶಿಕ್ಷಕರು ನಿಮ್ಗೆಲ್ಲವನ್ನ ಕೊಡ್ತಿದ್ದಾರೆ. ಆ ಬುದ್ಧಿಯನ್ನ ಕಲ್ತ್ಕೊಂಡು ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಆ ಒಂದು ಉತ್ತಮ ಭವಿಷ್ಯವನ್ನ ರೂಪಿಸ್ಕೊಳ್ಳುವಂತ ವಿದ್ಯಾರ್ಥಿಗಳು ನೀವಾಗ್ಲಿ ಅಂತ ಹೇಳ್ತಾ, My heartful thanks to Global Logic company who all have uh, taken initiative to install this lab here. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಸಹಕಾರ ಇದೇ ರೀತಿ ಇರಲಿ. ನಮ್ಮ ಕಡೆಯಿಂದ ಕೂಡ ನೀವೇನು ಸಹಕಾರ ಬಯಸ್ತೀರಾ ಹೇಳಿ, ಸದಾ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಜೋರಾದ ಚಪ್ಪಾಳೆಯನ್ನ ಎಲ್ಲ ವಿದ್ಯಾರ್ಥಿಗಳು ಗ್ಲೋಬಲ್ ಲಾಜಿಕ್ಗೆ ಕೊಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೆ ಕೂಡ ನಾವು ಸರ್ಕಾರಿ ಶಾಲೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ಕೂಡ ವಿಜ್ಞಾನ ಪ್ರಯೋಗಾಲಯಗಳಿತ್ತು. ಸ್ವತಃ ವಿಜ್ಞಾನ ಶಿಕ್ಷಕರು ನಮಗೆ ಪ್ರಯೋಗವನ್ನು ಮಾಡಿಸುವಂಥ ಕಾರ್ಯವನ್ನು ಆಗ್ತಾ ಇತ್ತು. ಈಗ ಕಾಲ ಬದಲಾವಣೆ ಆದಂತೆ ಇವತ್ತು STEM ಲ್ಯಾಬ್ಗಳ ಮೂಲಕ ಹೆಚ್ಚಿನ ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳು ಆಗ್ತಾ ಇದೆ. ಈಗೆಲ್ಲ ಕೂಡ ಲ್ಯಾಬ್ ಆದ ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳುವಂಥ ಕೆಲಸ ವಿದ್ಯಾರ್ಥಿಗಳು ಮಾಡಬೇಕಾಗ್ತದೆ. ಬಳಕೆ ಮಾಡುವಂಥ ಸಂದರ್ಭದಲ್ಲಿ ತಮಗೆ ಕೂಡ ಅಲ್ಲಿ ವರ್ಕಿಂಗ್ ಮಾಡೆಲ್ಸ್ ಇರುತ್ತೆ. ಆ ಮಾಡೆಲ್ಸ್ ಇದ್ದಂಥ ಸಂದರ್ಭದಲ್ಲಿ ತಮಗೆ ವರ್ಕಿಂಗ್ ಮಾಡೆಲ್ಸ್ ಹೆಸರುಗಳೆಲ್ಲರೂ ಕೂಡ ಗೊತ್ತಿರಬೇಕಾಗ್ತದೆ. ಪ್ರತಿಯೊಬ್ಬರು ಕೂಡ ಆ ಲ್ಯಾಬಲ್ಲಿರುವಂಥ ಎಲ್ಲ ವರ್ಕಿಂಗ್ ಮಾಡೆಲ್ಸ್ ಅನ್ನ ಸ್ಪಷ್ಟವಾಗಿ ನಿರರ್ಗಳವಾಗಿ ವಾಚನ ಮಾಡುವ ಕಲೆಯನ್ನ ಕರಗತ ಮಾಡ್ಕೋಬೇಕಾಗ್ತದೆ. ನೀವು ಸ್ಪಷ್ಟವಾಗಿ ಓದಕ್ ಬರ್ಲಿಲ್ಲ ಅಂದ್ರೆ ಆ ಮಾಡೆಲ್ ಉಪಯೋಗ ಆಗೋದಿಲ್ಲ. ಅದಕ್ಕಾಗಿ ನಮ್ಗೆ ಹೇಳ್ತೀವಿ, ಈ ಲ್ಯಾಬ್ ಜೊತೆಗೆ ಸ್ಪಷ್ಟವಾಗಿ ತಪ್ಪಿಲ್ಲದೆ ಸ್ಪಷ್ಟವಾಗಿ ನಿರರ್ಗಳವಾಗಿ ವಾಚನ ಮಾಡುವಂತ ಕಲೆಯನ್ನ ನಾವು ಜೀವನದಲ್ಲಿ ಕರಗತವನ್ನು ಮಾಡ್ಕೊಳ್ಬೇಕಾಗ್ತದೆ. ಒಂದು, ಆ ರೀತಿಯಲ್ಲಿ ಓದೋದು ಬಂದಾಗ ಉಪಯೋಗ ಆಗ್ತದೆ. ಎರಡು, ಓದಿದ್ದನ್ನ ಬರೀಬೇಕಾಗ್ತದೆ. ನಾವು ಬರೆಯುವಾಗ ತಪ್ಪಿಲ್ಲದೆ ಬರವಣಿಗೆಯನ್ನ ಶುದ್ಧವಾಗಿ ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಶುದ್ಧವಾಗಿ ಬರೆಯೋದನ್ನ ಕಲ್ತ್ಕೊಳ್ಬೇಕಾಗ್ತದೆ. ಸ್ಪಷ್ಟವಾಗಿ ಓದೋದು, ಶುದ್ಧವಾಗಿ ಬರೆಯೋದನ್ನ ಕಲ್ತ್ಕೊಂಡಾಗ ವಿಜ್ಞಾನದಲ್ಲಿ ಎಲ್ಲ ಪ್ರಯೋಗಕ್ಕೆ ಸಂಬಂಧಪಟ್ಟಂತ ಅವೆಲ್ಲವೂ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಈ ರೀತಿಯಲ್ಲಿ ಓದೋದು ಬರೆಯೋದ್ರ ಜೊತೆಗೆ ವಿಜ್ಞಾನ ಪ್ರಯೋಗದಲ್ಲಿ ಎಲ್ಲವನ್ನು ಕೂಡ ಉಪಯೋಗ ಮಾಡಿಕೊಂಡು ವಿಜ್ಞಾನ ಕ್ಷೇತ್ರದಲ್ಲಿ ತಮ್ಮದೇ ಆದಂತ ಛಾಪನ್ನು ಮೂಡಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಮತ್ತು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕಾದ್ರೆ ಇಂಥ ಲ್ಯಾಬ್ಗಳು ಹೆಚ್ಚೆಚ್ಚು ಬೇಕಾಗ್ತದೆ. ವಿಜ್ಞಾನ ಶಿಕ್ಷಕರು ಅರಿವನ್ನು ಮೂಡಿಸುವಂತ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಇವತ್ತು ಈ ಶಾಲೆಯಲ್ಲಿ ಈ ಸಂಸ್ಥೆ ವತಿಯಿಂದ ನಿಮ್ಗೆ STEM lab ಅನ್ನ ಪ್ರಯೋಗ ಮಾಡಿದ್ದಾರೆ. ಮುಂದಿನ ಶಿಕ್ಷಣಕ್ಕೆ ಮತ್ತು ಮುಂದಿನ ಜೀವನಕ್ಕೆ ಇದು ಬಹಳ ಉಪಯೋಗ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ವಿಜ್ಞಾನದ ಬಗ್ಗೆ ತಿಳಿಸ್ತಾ ಇದ್ದಾರೆ, ಟೆಕ್ನಾಲಜಿ ಬಗ್ಗೆ ತಿಳಿಸ್ತಾ ಇದ್ದಾರೆ, ಇಂಜಿನಿಯರ್ ಬಗ್ಗೆ ಹೇಳ್ತಾರೆ, ಮತ್ತೆ ಮ್ಯಾಥಮೆಟಿಕ್ಸ್ ಬಗ್ಗೆ ಹೇಳ್ತಾರೆ. ಎಲ್ಲ ನಾಲ್ಕು ಅಂಶಗಳನ್ನು ಸೇರಿ STEM ಅಂತೇಳಿ ಇಲ್ಲಿ ಜೋಡಣೆ ಮಾಡಲಾಗಿದೆ. ಈ ರೀತಿಯಲ್ಲಿ ಜ್ಞಾನವನ್ನು ಬೆಳೆಸ್ಕೊಂಡು ಮುಂದಿನ ದಿನಗಳಲ್ಲಿ ತಾವೆಲ್ಲ ವಿದ್ಯಾರ್ಥಿಗಳು ಉಜ್ವಲವಾದ ಭವಿಷ್ಯವನ್ನ ರೂಪಿಸ್ಕೊಂಡು ತಾವೆಲ್ಲರೂ ಕೂಡ ತಂದೆ ತಾಯಿಗಳಿಗೆ ಆಶ್ರಯದಾತರಾಗಿ ಮತ್ತೆ ಕುಟುಂಬವನ್ನ ಮುನ್ನಡೆಸುವಂತ ಮತ್ತು ಸಮಾಜವನ್ನ ಮುನ್ನಡೆಸುವಂತ ಕೆಲಸದಲ್ಲಿ ಮತ್ತು ಕಾಯಕಲ್ಪದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಾ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಈ ಉಪ ಈ ಪ್ರಯೋಗಾಲಯವನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡ್ಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದನ್ನ ಮಾಡಿಕೊಟ್ಟಂತ ಎಲ್ಲ ನಮ್ಮ ಗ್ಲೋಬಲ್ ಲಾಜಿಕ್ ಸಂಸ್ಥೆಯ ಮುಖ್ಯಸ್ಥರಿಗೆ, ಎಲ್ಲ ಸದಸ್ಯರಿಗೆ ಮತ್ತು ವೈಯಕ್ತಿಕವಾಗಿ ಮತ್ತು ಇಲಾಖೆಯಿಂದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.